ಅರೆ ಅರೆ ತಮ್ಮ, ಓಂ ಶಾಂತಿ. ಯೋಗದ ಮೂಲಕ ತತ್ವಗಳನ್ನು ಪಾವನ ಮಾಡಿ ಸೇವೆ ಮಾಡಿ. ಏಕೆಂದರೆ ತತ್ವಗಳು ಪಾವನ ಆದಾಗ ಈ ಸೃಷ್ಟಿಯಲ್ಲಿ ದೇವತೆಗಳು ಕಾಲಿಡುತ್ತಾರೆ. ಗಳಿಸಿದ ಧನ ಚಿರವಲ್ಲ, ಪಡೆದ ಅಧಿಕಾರ ಸ್ಥಿರವಲ್ಲ, ಏರಿದ ಅಂತಸ್ತು ಶಾಶ್ವತವಲ್ಲ, ಸಂತಸ ಸಂಭ್ರಮಗಳು ಸಕಲವೂ ನಶ್ವರ. ಮಾಡಿದ ಸತ್ಕಾರ್ಯ, ಮೆರೆದ ಔದಾರ್ಯ ಆನಂದಿಸಿ, ಅನುಭವಿಸಿದ ನೆನಪುಗಳ ಮಾಧುರ್ಯ ಎಂದೂ ಮರೆಯುವುದಿಲ್ಲ.
ಓಂ ಶಾಂತಿ ಅಣ್ಣ. ಬಾಬಾ ಇವತ್ತು ನಮಗೆ ಪ್ರಶ್ನೆ ಕೇಳ್ತಿದ್ದಾರೆ, ನಿಮ್ಮ ಹೊಸ ರಾಜಧಾನಿಯಲ್ಲಿ ಯಾವುದೇ ಪ್ರಕಾರದ ಅಶಾಂತಿ ಇರೋದಕ್ಕೆ ಸಾಧ್ಯ ಇಲ್ಲ, ಯಾಕೆ ಅಂತ? ಯಾಕೆಂದ್ರೆ ಆ ರಾಜಧಾನಿಯು ನಿಮಗೆ ತಂದೆಯ ಮೂಲಕ ಆಸ್ತಿಯಲ್ಲಿ ಸಿಕ್ಕಿದೆ. ಎರಡನೇದು, ವರದಾತ ತಂದೆಯು ನೀವು ಮಕ್ಕಳಿಗೆ ಈಗಲೇ ವರದಾನ ಅರ್ಥಾತ್ ಆಸ್ತಿಯನ್ನು ಕೊಟ್ಟಿದ್ದಾರೆ, ಅಲ್ಲಿ ಅಶಾಂತಿ ಇರೋದಿಲ್ಲ ಅಂತ. ನೀವು ತಂದೆಗೆ ಮಕ್ಕಳಾಗಿರೋದ್ರಿಂದ ಪೂರ್ಣ ಆಸ್ತಿಯನ್ನ ಪಡಿತೀರಾ. ಮತ್ತೆ ಅಣ್ಣ, ಬಾಬಾ ಹೇಳ್ತಾರೆ, ನಾವು ಮಕ್ಕಳಿಗೆ ಗೊತ್ತಿದೆ ನಾವು ಯಾರ ಮಕ್ಕಳಾಗಿದ್ದೇವೆ, ಅವರಿಗೆ ಸತ್ಯ ಸಾಹೇಬನೆಂದು ಹೇಳುತ್ತಾರೆ. ಆದ್ದರಿಂದ ಇಂದಿನ ದಿನಗಳಲ್ಲಿ ನೀವು ಮಕ್ಕಳನ್ನು ಪ್ರಭುವಿನ ಸಂತಾನರೆಂದು ಹೇಳ್ತಾರೆ. ಸತ್ಯತೆಯ ಬಗ್ಗೆ ಒಂದು ಮಾತಿದೆ, ಸತ್ಯವನ್ನು ತಿನ್ನಬೇಕು, ಸತ್ಯವನ್ನೇ ತೊಡಬೇಕು ಅಂತ.
ತಂದೆಯ ಆಸ್ತಿ ತಾನಾಗಿಯೇ ಸಿಗುತ್ತದೆ. ಈಗ ತಂದೆಯು ಮಕ್ಕಳಿಗೆ ಸ್ಮೃತಿ ತರಿಸಿದ್ದಾರೆ. ಪ್ರಪಂಚ ದುಃಖಿಯಾದಾಗ ಈ ತಂದೆಯನ್ನು ಭಕ್ತಿ ಮಾರ್ಗದಲ್ಲಿ ಎಲ್ಲಾ ಧರ್ಮದವರು ನೆನಪು ಮಾಡುತ್ತಾರೆ. ಇದು ಪತಿತ ಪ್ರಪಂಚವಾಗಿದೆ. ಹೊಸ ಪ್ರಪಂಚದಲ್ಲಿ ಸುಖ ಇರುತ್ತದೆ, ಅಶಾಂತಿಯ ಹೆಸರಿರುವುದಿಲ್ಲ. ಈಗ ನೀವು ಮಕ್ಕಳು ಪವಿತ್ರರು ಮತ್ತು ಗುಣವಂತರಾಗಬೇಕು. ಇಲ್ಲವಾದರೆ ಬಹಳ ಶಿಕ್ಷೆಯನ್ನು ಅನುಭವಿಸಬೇಕಾಗುತ್ತದೆ. ತಂದೆಯ ಜೊತೆ ಜೊತೆಗೆ ಲೆಕ್ಕಾಚಾರವನ್ನು ಸಮಾಪ್ತಿ ಮಾಡಿಸುವವರೂ ಇದ್ದಾರೆ. ನ್ಯಾಯ ನಡೆಯುತ್ತದೆ. ಯಾರು ಒಳ್ಳೆಯ ರೀತಿಯಲ್ಲಿ ಶ್ರಮ ಪಡುವರೋ ಅವರು ಶಿಕ್ಷೆಯನ್ನು ಅನುಭವಿಸುವುದಿಲ್ಲ. ಪಾಪಗಳಿಗೆ ಶಿಕ್ಷೆಯಂತೂ ಅವಶ್ಯ ಸಿಗುತ್ತದೆ. ಇದಕ್ಕೆ ಕರ್ಮ ಭೋಗವೆಂದು ಹೇಳುತ್ತಾರೆ. ಇದಂತೂ ರಾವಣನ ಪರರಾಜ್ಯವಾಗಿದೆ. ಇದರಲ್ಲಿ ಅಪಾರ ದುಃಖವಿದೆ. ರಾಮರಾಜ್ಯದಲ್ಲಿ ಅಪಾರ ಸುಖವಿರುತ್ತದೆ. ನೀವಂತೂ ಅನೇಕರಿಗೆ ತಿಳಿಸಿಕೊಡುತ್ತೀರಿ. ಆದರೆ ಕೆಲವರು ಬೇಗನೆ ಅರ್ಥ ಮಾಡಿಕೊಳ್ಳುತ್ತಾರೆ, ಇನ್ನು ಕೆಲವರು ನಿಧಾನವಾಗಿ ಅರ್ಥ ಮಾಡಿಕೊಳ್ಳುತ್ತಾರೆ, ಕಡಿಮೆ ತಿಳಿದುಕೊಳ್ಳುತ್ತಾರೆ. ಇವರು ತಡವಾಗಿ ಭಕ್ತಿ ಮಾಡಿದ್ದಾರೆಂದು ತಿಳಿಯಿರಿ ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ.
ಅಣ್ಣ, ಮತ್ತೆ ಬಾಬಾ ಏನ್ ಹೇಳೋದಂದ್ರೆ, ತಂದೆಯು ಹೀಗೆ ಆತ್ಮಗಳೊಂದಿಗೆ ಮಾತನಾಡ್ತಾರೆ. ಅರಿತುಕೊಳ್ಳುವ ಮಾತುಗಳಲ್ಲವೇ ಸತ್ಯಯುಗದಿಂದ ಹಿಡಿದು ಕಲಿಯುಗದವರೆಗೆ ಶರೀರದಲ್ಲಿ ಸಿಕ್ಕಿ ಹಾಕಿಕೊಂಡಿರುವಿರಿ. ಸತ್ಯಯುಗದಲ್ಲಿ ಆತ್ಮ ಮತ್ತು ಶರೀರ ಪವಿತ್ರವಾಗಿರೋದ್ರಿಂದ ಆತ್ಮ ವಿಕಾರಿಯಾಗೋದಿಲ್ಲ.
ವಲ್ಲಭಾಚಾರಿಗಳು ಸ್ಪರ್ಶಿಸಲು ಬಿಡುವುದಿಲ್ಲ. ಅವರ ಆತ್ಮವೇನೂ ನಿರ್ವಿಕಾರಿ ಪಾವನರಾಗುವುದಿಲ್ಲ ಎನ್ನುವುದು ನಿಮಗೆ ಗೊತ್ತಿದೆ. ಕೇವಲ ಅದೊಂದು ವಲ್ಲಭಾಚಾರಿ ಪಂಥವಾಗಿದೆ. ಆದರೆ ನಾವು ವಿಕಾರಿ ಅಪವಿತ್ರರಾಗಿದ್ದೇವೆ. ಈ ಶರೀರನು ಭ್ರಷ್ಟಾಚಾರದಿಂದ ಜನ್ಮ ತೆಗೆದುಕೊಂಡಿದೆ ಎಂದು ಅವರಿಗೆ ತಿಳಿದಿಲ್ಲ. ಈ ಮಾತುಗಳನ್ನ ತಂದೆಯು ಬಂದು ತಿಳಿಸ್ತಾರೆ. ಆತ್ಮವು ಪಾವನವಾದಾಗ ಶರೀರವನ್ನ ಬದಲಾಯಿಸಬೇಕಾಗುತ್ತೆ. ಪಂಚತತ್ವಗಳು ಪಾವನವಾದಾಗ ಶರೀರನು ಪಾವನವಾಗುತ್ತೆ. ಸತ್ಯಯುಗದಲ್ಲಿ ತತ್ವಗಳು ಸಹ ಪವಿತ್ರವಾಗಿರ್ತವೆ. ಆದ್ರಿಂದ ಶರೀರ ಪವಿತ್ರವಾಗಿರುತ್ತೆ. ದೇವತೆಗಳು ಪತಿತ ಶರೀರದಲ್ಲಿ ಪತಿತ ಧರಣಿಯಲ್ಲಿ ಪಾದಗಳನ್ನು ಇಡೋದಿಲ್ಲ. ಅವರ ಆತ್ಮ ಮತ್ತು ಶರೀರ ಎರಡೂ ಪಾವನವಾಗಿರುತ್ತದೆ. ಪಾವನವಾಗಿರೋದ್ರಿಂದ ಅವರು ಸತ್ಯಯುಗದಲ್ಲಿಯೇ ಹೆಜ್ಜೆ ನೀಡುತ್ತಾರೆ ಅಂತ ಬಾಬಾ ನಮ್ಗೆ ಇವತ್ತು ತಿಳಿಸ್ತಿದ್ದಾರೆ ಅಣ್ಣ.
ನೀವು ಇಂತಹ ಚೈತನ್ಯ ಲಕ್ಷ್ಮೀನಾರಾಯಣರಾಗಬೇಕು. ಹೇಗಾಗುತ್ತೀರಿ ನೀವು? ಈ ವಿದ್ಯೆ ಮತ್ತು ಪವಿತ್ರತೆಯಿಂದಲೇ ಮನುಷ್ಯರಿಂದ ದೇವತೆಗಳಾಗುತ್ತೀರಿ. ಈ ಶಾಲೆಯು ಮನುಷ್ಯರಿಂದ ದೇವತೆಗಳಾಗುವುದಾಗಿದೆ. ಅವರು ಬಹಳಷ್ಟು ಮಾಡುತ್ತಾರೆ. ಅದಕ್ಕೆ ಕಲೆಯೆಂದು ಹೇಳಲಾಗುತ್ತದೆ. ಚಾಚು ತಪ್ಪದೆ ಅದೇ ಮುಖವನ್ನು ತಯಾರಿಸುತ್ತಾರೆ. ಇದರಲ್ಲಿ ಅಂತಹ ಮಾತೇ ಇಲ್ಲ. ಇಲ್ಲಿ ಜಡಚಿತ್ರಗಳಿವೆ. ಅವು ಸ್ವಾಭಾವಿಕವಾಗಿ ಚೈತನ್ಯದಲ್ಲಿ ಆಗುತ್ತೀರಲ್ಲವೇ? ಪಂಚತತ್ವಗಳ ಚೈತನ್ಯ ಶರೀರವಿರುತ್ತದೆ. ಈ ಜಡ ಚಿತ್ರಗಳಂತೂ ಮನುಷ್ಯರು ಮಾಡಿದ್ದಾರೆ. ನಾವು ಇಂತಹ ಸಾಕ್ಷಾತ್ಕಾರವನ್ನು ನೋಡಿದೆವು ಎಂದು ಹೇಳುತ್ತಾರೆ. ಆದರೆ ಅಂತಹ ಚಿತ್ರವನ್ನು ರಚಿಸಲು ಬೇರೆ ಯಾರಿಂದಲೂ ಸಾಧ್ಯವಿಲ್ವಂತೆ. ತಮ್ಮ ಮನೆಯಿಂದ ಹೊರಗೆ ಹೋಗುವಾಗ ಬುದ್ಧಿ ಜೊತೆಯಲ್ಲಿಡಬೇಕು. ಏಕೆಂದರೆ ಈ ಪ್ರಪಂಚವೇ ಒಂದು ಸಂತೆ. ಆದರೆ ಮನೆಯ ಒಳಗೆ ಬರುವಾಗ ಹೃದಯ ಜೊತೆಯಲ್ಲಿರಬೇಕು. ಏಕೆಂದರೆ ಅಲ್ಲಿರುವುದು ಒಂದು ಸುಂದರವಾದ ಕುಟುಂಬ.
ಅಣ್ಣ, ಬಾಬಾ ಏನ್ ಹೇಳೋದಂದ್ರೆ ಪರಿಶ್ರಮವಿಲ್ಲದೆ ಫಲ ಸಿಗುತ್ತದೆಯಾ ಹೇಳಿ? ತಂದೆಯಂತೂ ಪುರುಷಾರ್ಥ ಮಾಡಿಸ್ತಾರೆ, ನಾಟಕದ ಅನುಸಾರವೇ ಆಗುತ್ತದೆ. ಆದ್ರೂ ಪುರುಷಾರ್ಥ ಮಾಡಬೇಕು. ನಾಟಕದಲ್ಲಿದ್ರೆ ನಮ್ಮಿಂದ ಪುರುಷಾರ್ಥ ನಡೆಯುತ್ತದೆ ಅಂತ ಸುಮ್ಮನೆ ಕುಳಿತುಕೊಳ್ಳೋದಲ್ಲ. ನಮ್ಮ ಅದೃಷ್ಟದಲ್ಲಿದ್ದರೆ ಪುರುಷಾರ್ಥವು ನಡೆಯುವುದೆಂದು ತಿಳಿಯುವಂತಹ ಕಾಡು ವಿಚಾರದವರು ಅನೇಕರಿದ್ದಾರೆ. ಅರೆ, ಪುರುಷಾರ್ಥವಂತೂ ನೀವು ಮಾಡಲೇಬೇಕು. ಪುರುಷಾರ್ಥ ಮತ್ತು ಪ್ರಾರಬ್ಧವಿರುತ್ತದೆ. ಪುರುಷಾರ್ಥ ದೊಡ್ಡದು ಅಥವಾ ಪ್ರಾರಬ್ಧ ದೊಡ್ಡದು ಎಂದು ಮನುಷ್ಯರು ಕೇಳ್ತಾರೆ. ಈಗ ಪ್ರಾರಬ್ಧವಂತೂ ದೊಡ್ಡದಾಗಿದೆ, ಆದ್ರೆ ಪುರುಷಾರ್ಥವನ್ನು ದೊಡ್ಡದನ್ನಾಗಿ ಇಡಲಾಗಿದೆ. ಏಕೆಂದ್ರೆ ಇದರಿಂದಲೇ ಪ್ರಾರಬ್ಧ ಸಿಗುತ್ತದೆ. ಮನುಷ್ಯಾತ್ಮನಿಗೆ ಪುರುಷಾರ್ಥದಿಂದಲೇ ಎಲ್ಲವೂ ಸಿಗುತ್ತದೆ. ಕೆಲವರು ಇಂತಹ ಕಲ್ಲು ಬುದ್ಧಿಯವರಾಗಿರ್ತಾರೆ. ಅವರು ಅದನ್ನು ವಿರುದ್ಧವಾಗಿ ತೆಗೆದುಕೊಳ್ಳುತ್ತಾರೆ. ಆಗ ಅವರ ಅದೃಷ್ಟದಲ್ಲಿಲ್ಲವೆಂದು ತಿಳಿಯಬೇಕಾಗುತ್ತದೆ ಅಂತ ತಿಳಿಸ್ತಿದ್ದಾರೆ ಅಣ್ಣ.
ಎಲ್ಲರಿಗಿಂತ ಹೆಚ್ಚಿನ ತಮೋಪ್ರಧಾನ ಬುದ್ಧಿಯು ಯಾರದ್ದಾಗಿದೆ? ಯಾರು ಮೊದಲು ದೇವತೆಗಳಾಗಿದ್ದರೋ ಅವರೇ ಎಲ್ಲ ಧರ್ಮದವರಿಗಿಂತ ಹೆಚ್ಚು ಇಳಿದಿದ್ದಾರೆ. ಭಾರತದ ಮಹಿಮೆ ಮಾಡುತ್ತಾರೆ.
ಏಕೆಂದರೆ ಬಹಳ ಹಳೆಯದಾಗಿದೆ. ವಿಚಾರ ಮಾಡಿದರೆ ಈ ಸಮಯದಲ್ಲಿ ಭಾರತವು ಬಹಳ ಕೆಳಗಿಳಿದಿದೆ. ಉತ್ಥಾನ ಹಾಗೂ ಪತನವೂ ಭಾರತದ್ದೇ ಆಗಿದೆ, ಅರ್ಥಾತ್ ದೇವಿ ದೇವತೆಗಳದ್ದಾಗಿದೆ. ಇದನ್ನು ಬುದ್ಧಿಯಿಂದ ಕೆಲಸ ತೆಗೆದುಕೊಳ್ಳಬೇಕಾಗುತ್ತದೆ. ಸತೋ ಪ್ರಧಾನರಾಗಿದ್ದಾಗ ನಾವು ಬಹಳ ಸುಖವನ್ನು ನೋಡಿದೆವು, ನಂತರ ದುಃಖವನ್ನು ಬಹಳ ನೋಡಿದೆವು. ಏಕೆಂದರೆ ತಮೋ ಪ್ರಧಾನರಾಗಿದ್ದೇವೆ. ನಾಲ್ಕು ಧರ್ಮಗಳು ಮುಖ್ಯವಾಗಿದೆ: ದೇವತಾ, ಇಸ್ಲಾಮಿ, ಬೌದ್ಧಿ ಮತ್ತು ಕ್ರಿಶ್ಚಿಯನ್. ಬಾಕಿ ಇದರಿಂದ ವೃದ್ಧಿಯಾಗುತ್ತಾ ಹೋಗಿದೆ. ನಾವು ಯಾವ ಧರ್ಮದವರೆಂದು ಭಾರತವಾಸಿಗಳಿಗೆ ತಿಳಿಯುವುದೇ ಇಲ್ಲ. ಧರ್ಮದ ಬಗ್ಗೆ ಗೊತ್ತಿಲ್ಲದ ಕಾರಣ ಧರ್ಮವನ್ನೇ ಬಿಟ್ಟು ಬಿಡುತ್ತಾರೆ. ವಾಸ್ತವದಲ್ಲಿ ಎಲ್ಲದಕ್ಕಿಂತ ಮುಖ್ಯ ಧರ್ಮವು ಇದಾಗಿದೆ. ಆದರೆ ತಮ್ಮ ಧರ್ಮವನ್ನು ಮರೆತು ಹೋಗಿದ್ದಾರಂತೆ ತಮ್ಮ.
ಅಣ್ಣ, ಮತ್ತೆ ಇವತ್ತು ನಮಗೆ ಧಾರಣೆಗಾಗಿ ಬಾಬಾ ತಿಳಿಸ್ತಿದ್ದಾರೆ, ತಮ್ಮ ಹೃದಯದ ಸ್ವಚ್ಛತೆಯಿಂದ ತಂದೆಯ ಅದ್ಭುತ ಜ್ಞಾನವನ್ನು ಜೀವನದಲ್ಲಿ ಧಾರಣೆ ಮಾಡಬೇಕಾಗಿದೆ. ಪುರುಷಾರ್ಥದಿಂದ ಶ್ರೇಷ್ಠ ಪ್ರಾರಬ್ಧವನ್ನು ಮಾಡಿಕೊಳ್ಬೇಕಾಗಿದೆ. ನಾಟಕ ಅಂತ ಹೇಳಿ ನಿಂತ್ಬಿಡ್ಬಾರ್ದು. ಮತ್ತೆ ಎರಡನೇದಾಗಿದೆ, ರಾವಣ ರಾಜ್ಯದಲ್ಲಿ ವಿಕಾರಿ ಕಣ್ಣುಗಳ ಮೋಸದಿಂದ ಪಾರಾಗಲು ಮೂರನೆಯ ನೇತ್ರದಿಂದ ನೋಡುವ ಅಭ್ಯಾಸ ಮಾಡಬೇಕು. ನಂಬರ್ 1 ನಡವಳಿಕೆಯಾದ ಪವಿತ್ರತೆಯನ್ನು ಧಾರಣೆ ಮಾಡಬೇಕು ಅಂತ.
ವರದಾನ: ಬ್ರಾಹ್ಮಣ ಜನ್ಮದ ಜನ್ಮ ಪತ್ರಿಕೆಯನ್ನು ತಿಳಿದುಕೊಂಡು ಸದಾ ಖುಷಿಯಲ್ಲಿರುವಂತಹ ಶ್ರೇಷ್ಠ ಭಾಗ್ಯವಂತ ಭವ. ಬ್ರಾಹ್ಮಣ ಜೀವನವು ಹೊಸ ಜೀವನದ್ದಾಗಿದೆ. ಬ್ರಾಹ್ಮಣರು ಆದಿಯಲ್ಲಿ ದೇವಿ ದೇವತಾ ಆಗಿದ್ದಾರೆ ಮತ್ತು ಈಗ ಬಿಕೆ ಆಗಿದ್ದಾರೆ. ಬ್ರಾಹ್ಮಣ ಜನ್ಮ ಪತ್ರಿಕೆಯಲ್ಲಿ ಮೂರು ಕಾಲಗಳು ಅತ್ಯುತ್ತಮವಾಗಿದೆ. ಏನಾಯಿತು ಅದು ಒಳ್ಳೆಯದು ಮತ್ತು ಏನಾಗುತ್ತಿದೆ ಅದು ಇನ್ನೂ ಒಳ್ಳೆಯದಾಗಿದೆ ಮತ್ತು ಏನಾಗುವುದಿದೆಯೋ ಅದು ಬಹಳ ಬಹಳ ಒಳ್ಳೆಯದು. ಬ್ರಾಹ್ಮಣ ಜೀವನದ ಜನ್ಮ ಪತ್ರಿಕೆಯು ಸದಾ ಕಾಲವೂ ಒಳ್ಳೆಯದಾಗಿದೆ, ಗ್ಯಾರಂಟಿ ಇದೆ. ಅಂದ ಮೇಲೆ ಸದಾ ಇದೇ ಖುಷಿಯಲ್ಲಿರಿ. ಸ್ವಯಂ ಭಾಗ್ಯವಿಧಾತ ತಂದೆಯು ಭಾಗ್ಯದ ಶ್ರೇಷ್ಠ ರೇಖೆಯನ್ನೆಳೆದರು, ತಮ್ಮವರನ್ನಾಗಿ ಮಾಡಿಕೊಂಡು ಬಿಟ್ಟರು. ಏಕರಸ ಸ್ಥಿತಿಯ ಅನುಭವವನ್ನು ಮಾಡಬೇಕೆಂದರೆ ಒಬ್ಬ ತಂದೆಯೊಂದಿಗೆ ಸರ್ವ ಸಂಬಂಧಗಳ ಪ್ರಾಪ್ತಿಯನ್ನು ತೆಗೆದುಕೊಳ್ಳುತ್ತೀರಿ. ನಾನು ಅಂದ್ಕೊಳ್ತೀನಿ ಈ ಅಣ್ಣ ತಮ್ಮರ ವಾರ್ತಾಲಾಪ ಎಲ್ಲರೂ ಕೇಳಿಸ್ಕೊಳ್ತಾ ಇದ್ದೀರಾ. ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಓಂ ಶಾಂತಿ.